Hi friends, welcome to my channel. ಇವತ್ತು ಬಂದು ಸೋಮವಾರ, ಸೋಮವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಬೆಳಗ್ಗೆ ಟೈಮ್ ಬಂದು ಒಂದು ಎಂಟು ಗಂಟೆ ಆಗಿತ್ತು ಅನಿಸುತ್ತೆ ನಾನು ವೀಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ. ಇನ್ನು ಬೆಳಗ್ಗೆ ಬೇಗ ಎದ್ದು ಕೆಲಸಗಳೆಲ್ಲ ಮುಗಿಸ್ಕೊಂಡು ಇವಾಗ ಚಟ್ನಿ ಮಾಡಿ ಅನ್ನ ಮಾಡೋಣ ಅಂತ ಹೇಳಿ ಚಟ್ನಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಒಂದು ಕಡೆ ಅನ್ನ ಕೂಡ ಇಟ್ಟಿದ್ದೆ, ಕುಕ್ಕರಿಗೆ ಅಕ್ಕಿ ಹಾಕ್ಬಿಟ್ಟು ಅನ್ನ ಆಗುತ್ತೆ ಅಂತ ಹೇಳಿ. ಇನ್ನು ಈ ಕಡೆ ಬಂದು ಹಸಿರು ಮೆಣಸಿನ್ಕಾಯಿ ಮತ್ತು ಶೇಂಗಾ ಬೀಜ ಹುರಿಯೋಣ ಅಂತ ಹೇಳಿ ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಾಯಿ ಹಾಕ್ಬೋದು, ಮತ್ತು ಇದು ಕೊಬ್ಬರಿ ಇರುತ್ತಲ್ಲ, ಕೊಬ್ಬರಿ ಕೂಡ ಹಾಕ್ಬೋದು. ಇನ್ನು ಮನೇಲಿ ಕೊಬ್ಬರಿನೂ ಇರಲಿಲ್ಲ, ಕಾಯಿನೂ ಇರಲಿಲ್ಲ, ಅದಕ್ಕೋಸ್ಕರ ಡೈರೆಕ್ಟಾಗಿ ಬರೀ ಶೇಂಗಾ ಬೀಜ ಹಾಕಿ ಚಟ್ನಿ ಮಾಡೋಣ ಅಂತ ಹೇಳಿ ಇವಾಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಮತ್ತೆ ನಮ್ಮ ಅಣ್ಣರ ಮನೇಲಿ ಹೋದೆ, ನೋಡಿದೆ ಫ್ರಿಜ್ ತೆಗೆದು ಅವ್ರ ಮನೇಲಿ ಅವ್ರ ಮನೇಲಿ ಏನಾದರೂ ತರಕಾರಿ ಇದ್ದರೆ ಮಾಡೋಣ ಅಂತ ನೋಡಿದೆ. ನಮ್ಮ ಅತ್ತಿಗೆ ಬೇರೆ ಕೆಲ ಊರಿಗೆ ಹೋಗಿದ್ದಾರಲ್ವ, ಅದಕ್ಕೆ ಏನಾದರೂ ಇಟ್ಟೋಗಿದ್ದಾರೆ ಅಂತ ನೋಡಿದೆ, ಅಲ್ಲಿ ಏನೂ ಇರಲಿಲ್ಲ. ಅಲ್ಲಿ ಕೂಡ ಒಂದು ನಾಲ್ಕೇನು ಆಲೂಗೆಡ್ಡೆ ಇದ್ದು ಮೀಡಿಯಮ್ ಸೈಜು. ಇನ್ನು ತೊಗೊಂಬಂದೆ. ನಮ್ಮ ಅಣ್ಣನಿಗೂ ಚಪಾತಿ ಅಂದರೆ ತುಂಬ ಇಷ್ಟ ಪಾಪ. ಇನ್ನು ನಮ್ಮ ಅತ್ತಿಗೆ ಹೋದಾಗಿಂದ ಚಪಾತಿ ಒಂದು ಸತಿನೂ ತಿಂದಿಲ್ಲ. ನನಗೆ ಹಂಗೆ ಅನ್ನಿಸ್ತು, ನಮ್ಮ ಅತ್ತಿಗೆ ಇದ್ದಿದ್ರಂತೂ ಅವಾಗ ಅವಾಗ ಚಪಾತಿ ಮಾಡಿಸ್ಕೊಂಡು ತಿಂತಾಯಿದ್ರು. ಅದಕ್ಕೆ ಪಾಪ ಕೇಳೋದಿಲ್ಲ ನನ್ನನ್ನು, ನಾನು ಏನು ಅಡುಗೆ ಮಾಡ್ತೀನಿ ಅದನ್ನೇ ಮಾಡ್ತಾರೆ, ಊಟ ಮಾಡ್ತಾಯಿರ್ತಾರೆ. ಇನ್ನು ಅದಕ್ಕೆ ನಾ ಮತ್ತೆ ನೆನೆಸ್ಕೊಂಬಿಟ್ಟು ಇನ್ನು ಅರ್ಧ ಕೆ ಜಿ ಗೋಧಿ ಹಿಟ್ಟು ತರಿಸ್ಬಿಟ್ಟು ಮತ್ತು ಅದು ಆಲೂಗೆಡ್ಡೆ ಹಾಕಿ ಪಲ್ಯ ಮಾಡೋಣ. ಹೆಂಗೋ ಚಟ್ನಿಯನ್ನು ಮಾಡಿದ್ದೀನಲ್ಲ, ಅದ್ರ ಜೊತೆಗೆ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂತ ಹೇಳಿ ಇವಾಗ ಫಸ್ಟು ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಇನ್ನು ಚಟ್ನಿ ಮಾಡಿ ಅನ್ನ ಮಾಡಿಟ್ಟೆ. ಅನ್ನ ಚಟ್ನಿ ಮಾಡಿಟ್ಮೇಲೆ ಇವಾಗ ಸ್ವಲ್ಪ ಪಾತ್ರೆ ಎಲ್ಲ ಇದ್ದು ಬೆಳಗ್ಗೆ ಟೀ ಮಾಡಿರೋವು, ಮತ್ತು ಸ್ವಲ್ಪ ಇನ್ನು ಬೇರೆ ಬೇರೆ ಪಾತ್ರೆ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಯೂಸ್ ಬಳಸ್ಕೊಂಡಿರೋವೆಲ್ಲ ಕೂಡ ಏನೆಲ್ಲ ತೊಳಿತಾ ಇದ್ದೀನಿ. ಫಸ್ಟ್ಗೆ ಎಲ್ಲ ತಿಕ್ಬಿಟ್ಟು ಒಂದು ಸತಿ ನೀರಲ್ಲಿ ತೊಳೆದಿದ್ದೆ, ಈಗ ಎರಡನೇ ಸತಿ ಮತ್ತೆ ನೀರಲ್ಲೆಲ್ಲ ನೀಟಾಗಿ ತೊಳಿತಾ ಇದ್ದೀನಿ. ಮತ್ತು ವಿಮ್ ಜೆಲ್ ಬೇರೆ ಖಾಲಿ ಆಗಿಬಿಟ್ಟಿತ್ತು, ವಿಮ್ ಜೆಲ್ ಇರಲಿಲ್ಲ. ಇನ್ನು ಬಟ್ಟೆ ಸೋಪಿತ್ತು, ಸೋಪ್ ಹಾಕ್ಬಿಟ್ಟು ಪಾತ್ರೆ ಎಲ್ಲ ತೊಳೆದೆ. ಮತ್ತು ಬಟ್ಟೆ ಸೋಪು ಹಾಕಿ ತೊಳಿಬೇಕಾದ್ರೆ ಒಂದು ಸ್ವಲ್ಪ ಚೆನ್ನಾಗಿ ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ತೊಳಿಬೇಕು. ಒಂದೆರಡು ಸತಿ ನೀರಲ್ಲಿ ತೊಳೆದ್ರೆ ಚೆನ್ನಾಗಿಲ್ಲ ಒಂಥರ ಸ್ಮೆಲ್ ಬಂದುಬಿಡ್ತಾ ಇರುತ್ತೆ. ಅದಕ್ಕೋಸ್ಕರ ಇವಾಗೆಲ್ಲ ಎರಡು ಸತಿ ಎರಡನೇ ಸರಿ ತೊಳಿತಾ ಇದ್ದೀನಿ ನೀರಲ್ಲಿ ಹಾಕ್ಬಿಟ್ಟು. ಇನ್ನು ನನ್ನ ಮಗ ಅಂತೂ ಗೊತ್ತಲ್ವಾ, ಒಂದು ಸ್ವಲ್ಪ ಹೊತ್ತು ಕೂಡ ಸುಮ್ಮನೆ ಇರೋದಿಲ್ಲ. ಆಗಲೇ ನಮ್ಮ ಚಿಕ್ಕಮ್ಮರ ಮನೆ ಹತ್ರ ಹೋಗ್ಬಿಟ್ಟು ಅಲ್ಲಿ ನಮ್ಮ ಚಿಕ್ಕಪ್ಪ ಇತ್ತೇನೋ ರಾಗಿ ಹಿಟ್ಟು ಹಾಕ್ಸ್ಕೊ ಬಂದುಬಿಟ್ಟ ತಿನ್ನೋದಕ್ಕೆ. ಇನ್ನು ಬೇಡ ಅಂದರೂ ಕೂಡ ಬಿಡ್ತಾನೆ ಇಲ್ಲ, ಅಷ್ಟು ಹಠ ಮಾಡ್ತಾ ಇರ್ತಾನೆ ಒಂದೊಂದು ಸತಿ. ಇನ್ನು ಚಿಕ್ಕಮ್ಮ ಬಂದು ಕೆಲ್ಸಕ್ಕೆ ಹೋಗಿದ್ರು. ನೋಡ್ತಾ ಇರ್ಬೋದು ಎಷ್ಟು ಬಿಸಿಲಿದೆ. ಬೆಳಗ್ಗೆ ಬೆಳಗ್ಗೆನೇ ಸಖತ್ತು ಬಿಸಿಲಿರುತ್ತೆ. ಮತ್ತು ಒಂದು ಮೂರುವರೆ ನಾಲ್ಕು ಗಂಟೆವರೆಗೂ ತುಂಬ ಬಿಸಿಲು, ಆಮೇಲೆ ಸ್ವಲ್ಪ ಕಡಿಮೆ ಆಗುತ್ತೆ ಬಿಸಿಲು. ಇವಾಗ ನೋಡ್ತಾ ಇರ್ಬೋದು ಎಷ್ಟು ಬಿಸಿಲಿದೆ ಅಂತ ಹೇಳ್ಬಿಟ್ಟು. ಇನ್ನು ಪಾತ್ರೆ ಎಲ್ಲ ತೊಳೆದೆ. ತೊಳೆದ್ಮೇಲೆ ಇನ್ನು ಅರ್ಧ ಕೆ ಜಿ ಗೋಧಿ ಹಿಟ್ಟು ತರಿಸಿದ್ನಲ್ವ, ಎಲ್ಲ ಕೂಡ ಕಲಸಿಟ್ಟೆ ಫಸ್ಟು. ಇನ್ನು ನಾನು ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟು ಆಮೇಲೆ ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ. ಇನ್ನು ಆಗಲೇ ಆಲೂಗೆಡ್ಡೆ ಕೂಡ ಬೇಯ್ಸೋಕೆ ಹಾಕಿದ್ದೆ, ಸ್ವಲ್ಪ ಬೇಕು ಅಂತ ಇದ್ವು. ಇಲ್ಲಿ ಹಿಟ್ಟೆಲ್ಲ ಕಲಸಿಟ್ಬಿಡೋಣ. ಮತ್ತು ಟೊಮೊಟೊ ಈರುಳ್ಳಿ ಅದೆಲ್ಲ ಸ್ವಲ್ಪ ಕಟ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಚೆನ್ನಾಗಿ ನೆಂದ್ಕೊಳ್ಳುತ್ತೆ ಮತ್ತು ಅಂತೇಳ್ಬಿಟ್ಟು ಇವಾಗ ಫಸ್ಟ್ ಹಿಟ್ಟೆಲ್ಲ ಕಲಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಈಗ ಅರ್ಧ ಕೆ ಜಿ ಹಿಟ್ಟು ಅಂದರೆ ಇಷ್ಟು ಕೂಡ ಇರೋದಿಲ್ಲ, ಒಂದಿಬ್ಬರು ತಿನ್ನೋದಕ್ಕೆ ಸಾಕಾಗುತ್ತೆ ಚಪಾತಿ, ಅಷ್ಟು ಸ್ವಲ್ಪ ಆಗ್ತಾಯಿರುತ್ತೆ. ಇನ್ನು ನಾನು ಬಂದು ಸ್ವಲ್ಪ ದೊಡ್ಡ ಸೈಜ್ ಚಪಾತಿ ಉಜ್ತಾ ಇರ್ತೀನಿ, ಚಿಕ್ಕ ಚಿಕ್ಕದೆಲ್ಲ ಉಜ್ಜೋಕ್ಕಾಗೋದಿಲ್ಲ.
ಇನ್ನು ಅಟ್ಲೀಸ್ಟು ಇವಾಗ ದೊಡ್ಡ ಸೈಜು ಚಪಾತಿ ಉಜ್ಜಿದ್ರಂತೂ ಒಂದು ಮೂರು ಚಪಾತಿ ತಿನ್ನೋಷ್ಟೊತ್ತಿಗೆ ಇದಾಗುತ್ತೆ. ಚಿಕ್ಕ ಚಿಕ್ಕ ಚಪಾತಿ ಅಂದರೆ ಒಂದು ಐದಾರು ಚಪಾತಿ ಹಾಕಿದ್ರೂ ಒಂಥರ ಅನಿಸ್ತಾ ಇರುತ್ತೆ. ಅದಕ್ಕೆ ನನಗೆ ಅಭ್ಯಾಸ ಚಿಕ್ಕ ಚಿಕ್ಕ ಚಪಾತಿ ಮಾಡೋದಕ್ಕೆ ಬರೋದಿಲ್ಲ. ಸ್ವಲ್ಪ ಏನಿದ್ರು ಕೂಡ ಸ್ವಲ್ಪ ದಪ್ಪ ಉಂಡೆ ತೊಗೊಂಬಿಟ್ಟು ಸ್ವಲ್ಪ ಅಗಲವಾಗಿ ಚಪಾತಿ ಉಜ್ತಾ ಇರ್ತೀನಿ. ಅದಕ್ಕೋಸ್ಕರ ನೋಡ್ತಾ ಇರ್ಬೋದು ಇಷ್ಟೇ ಇಷ್ಟು ನನಗೆ ಒಂಥರ ಶಾಕ್ ಆಯ್ತಿದೆ, ಏನಪ್ಪ ಇಷ್ಟಿದೆ, ಅರ್ಧ ಕೆ ಜಿ ಹಿಟ್ಟಂದ್ರೆ ಇಷ್ಟು ಕೂಡ ಇಲ್ಲ. ಮತ್ತು ಚಪಾತಿ ಕೆಳಕ್ಕೆ ಹಾಕೊಳ್ಳೋದಕ್ಕೆ ಒಂದು ಸ್ವಲ್ಪನೇ ಎತ್ತಿಟ್ಟಿದ್ದು, ಜಾಸ್ತಿ ಕೂಡ ಎತ್ತಿಟ್ಟಿರಲಿಲ್ಲ. ನೋಡ್ತಾ ಇರ್ಬೋದು. ಇನ್ನು ಅದು ಕೂಡ ಎಲ್ಲ ಸ್ವಲ್ಪ ನೀಟಾಗಿ ಜರಳಿ ಇಟ್ಬಿಟ್ಟು ಎತ್ತಿಟ್ಕೊಂಡಿದ್ದೆ. ಎತ್ತಿಟ್ಕೊಂಡ್ಬಿಟ್ಟು ಇವಾಗ ಸ್ವಲ್ಪ ಚೆನ್ನಾಗಿ ನಾದ್ಬಿಟ್ಟು ಹಿಟ್ಟೆಲ್ಲ ನೆನ್ಕೊಳ್ಳಿ ಅಂತೇಳ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟೆ. ಪ್ಲೇಟ್ ಮುಚ್ಚಿಬಿಟ್ಬಿಟ್ಟು ಇವಾಗ ಎಲ್ಲ ಎತ್ತಿಟ್ಟೆ. ಎತ್ತಿಟ್ಟ ತಕ್ಷಣವೇ ಆಮೇಲೆ ಹಸಿರು ಮೆಣಸಿನ್ಕಾಯಿ, ಟೊಮೊಟೊ ಮತ್ತು ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪಿತ್ತು, ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾ ಒಂದು ಎರಡು ಮೂರು ಮೂರು ಆಲೂಗೆಡ್ಡೆ ಇದ್ದವು, ಒಂದು ಸ್ವಲ್ಪ ಮೀಡಿಯಮ್ ಸೈಜ್ ಆಗಿದ್ದು ಅದನ್ನು ತೊಗೊಬಂದು ಇವಾಗ ಬೇಯಿಸ್ಬಿಟ್ಟು ಇಟ್ಟಿದ್ದೀನಿ. ಇನ್ನು ಸಿಪ್ಪೆ ಕೂಡ ತೆಗ್ದಿರಲಿಲ್ಲ. ಈಗ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗ ಇದು ಮಾಡಿಕೊಂಡೆ. ನೋಡ್ತಾ ಇರ್ಬೋದು, ಅಷ್ಟರೊಳಗೆ ಆಲೂಗೆಡ್ಡೆ ಬೆ ಮತ್ತು ಬೆಂದುಬಿಟ್ಟು ಇವಾಗ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋಷ್ಟಕ್ಕೆ ಹಿಟ್ಟು ಮಾತ್ರ ಚೆನ್ನಾಗಿ ನೆಂದಿತ್ತು. ಆ ಕೈ ಕೂಡ ಅಂಟ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ನೆಂದಿತ್ತು. ಚಪಾತಿ ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಹಿಟ್ಟು ನೆನೆಸ್ಕೊ ನೆನೆಸಿಟ್ಟರೆ ಒಂದು ಸ್ವಲ್ಪ ಹೊತ್ತು ಮುಂಚೆನೇ. ನನಗಂತೂ ತುಂಬ ಇಷ್ಟ. ಚಪಾತಿ ಮಾಡ್ತೀನಿ, ಮಾಡೋದಕ್ಕೆ ನನಗೇನು ಇದಿರಲ್ಲ. ನನಗೆ ಸ್ವಲ್ಪ ಚೆನ್ನಾಗಿಟ್ಟು ಚೆನ್ನಾಗಿ ನೆಂದರೆ ಮಾತ್ರ ನನಗೆ ಚಪಾತಿ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ, ಇಲ್ಲಾಂದರೆ ನನಗೆ ಇಂಟ್ರೆಸ್ಟೇ ಬರೋದಿಲ್ಲ. ಆವಾಗಲೇ ಕೆಲವರೆಲ್ಲ ಸ್ವಲ್ಪ ಟೈಮ್ ಇಲ್ಲ ಅಂತೇಳ್ಬಿಟ್ಟು ಅವಾಗೇ ಹಿಟ್ಟು ಕಲಿಸ್ಬಿಟ್ಟು ಆವಾಗಲೇ ಉಜ್ಜಿಬಿಡ್ತಾರೆ. ನನಗಂತೂ ಆ ಥರ ಇಷ್ಟನೇ ಆಗಲ್ಲ. ಅಟ್ಲೀಸ್ಟ್ ಚಪಾತಿ ಮಾಡ್ತೀನಿ ಅಂತ ಸ್ವಲ್ಪ ಪ್ಲ್ಯಾನಿಂಗ್ ಇದ್ದರೆ ಅಂತೂ ಎದ್ದ ತಕ್ಷಣವೇ, ಇಲ್ಲ ಮುಂಚೆನೇ ಬೇರೆ ಕೆಲಸ ಮಾಡೋಕ್ಕಿಂತ ಮುಂಚೆನೇ ಚಪಾತಿ ಹಿಟ್ಟು ಕಲಸಿಟ್ಬಿಡ್ತೀನಿ. ಆಮೇಲೆ ಮಿಕ್ಕಿರೋ ಕೆಲಸಗಳೆಲ್ಲ ಮಾಡ್ಕೊತೀನಿ. ಆಮೇಲೆ ಕೆಲಸ ಎಲ್ಲ ಆದಮೇಲೆ ನಾನು ಆಮೇಲೆ ಚಪಾತಿ ಹೊಸ್ತಾ ಇರ್ತೀನಿ ಆ ಥರ. ಇನ್ನು ಎಲ್ಲ ಒಗ್ಗರಣೆ ಕೊಟ್ಟೆ. ಒಗ್ಗರಣೆ ಆದಮೇಲೆ ನೋಡ್ತಾ ಇರ್ಬೋದು ಪಲ್ಯ ಈ ಥರ ಆಯಿತು. ಪಲ್ಯ ಅಂತೂ ತುಂಬ ಚೆನ್ನಾಗಾಗಿತ್ತು. ಸಿಂಪಲಾಗೆ ಮಾಡಿದೆ, ಏನೂ ಕೂಡ ಇಲ್ಲ. ಇದ್ರ ಕೆಲವ್ರು ಹಸಿರು ಮೆಣಸಿನ್ಕಾಯಿ ಹಾಕ್ತಾರೆ, ಕೆಲವ್ರು ಖಾರದ ಪುಡಿ ಕೂಡ ಹಾಕ್ತಾರೆ. ನಾನು ಬಂದು ಇವತ್ತು ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ತೆ. ಹಸಿರು ಮೆಣಸಿನ್ಕಾಯಿ ಇಲ್ಲ ಅಂತಂದರೆ ಮಾತ್ರ ನಾನು ಇದು ಹಾಕ್ತೀನಿ, ಖಾರದ ಪುಡಿ ಹಾಕ್ತೀನಿ. ಇದ್ರಂತೂ ಹಸಿರು ಮೆಣಸಿನ್ಕಾಯಿ ಹಾಕ್ತಾ ಇರ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಚೆನ್ನಾಗಾಗಿತ್ತು ಪಲ್ಯ ಮಾತ್ರ. ಪಲ್ಯಗೂ ಚಪಾತಿಗಂತೂ ಸೂಪರಾಗಿತ್ತು. ಇನ್ನು ಚಟ್ನಿ ಕೂಡ ಮಾಡಿದ್ದೆ ಅಲ್ವ, ಶೇಂಗಾ ಚಟ್ನಿ ಕೂಡ. ಅದು ಮತ್ತು ಶೇಂಗಾ ಚಟ್ನಿ ಕೂಡ ಬಿಸಿಲಿಗೆ ಬೇಗ ತಡೆಯೋದೇ ಇಲ್ಲ, ಬೇಗನೆ ಅಳಸೋಗ್ಬಿಡುತ್ತೆ. ಇನ್ನು ಹೆಂಗೆ ಸ್ವಲ್ಪ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ, ಊಟಕ್ಕೆ ಬರೋಷ್ಟೊತ್ತಿಗೆ ಲೇಟಾಗುತ್ತೆ ನಮ್ಮ ಅಣ್ಣ ಅಂತ ಹೇಳ್ಬಿಟ್ಟು ಎಲ್ಲ ರುಬ್ಬಿಟ್ಟು ಮತ್ತು ನಾನು ಗುಂಡ ಊಟ ಮಾಡಿಬಿಟ್ಟು ಇನ್ನು ಮಿಕ್ಕಿದ್ದು ಒಂದು ಸ್ವಲ್ಪ ಚಟ್ನಿ ಒಂದು ಎತ್ತಿಟ್ಟಿದ್ದೆ. ಮತ್ತು ಲೇಟಾಗುತ್ತೆ ಬರೋಷ್ಟೊತ್ತಿಗೆ ಸ್ವಲ್ಪ ಇದಾಗ್ಬಿಡುತ್ತೆ ಅಂತ ಹೇಳಿ. ಇನ್ನು ಪಲ್ಯ ಕೂಡ ರೆಡಿ ಆಯಿತು. ಪಲ್ಯ ಎಲ್ಲ ಮಾಡ್ಕೊಂಬಿಟ್ಟು ಇವಾಗ ಚಪಾತಿ ಕೂಡ ಹೊಸ್ಕೊಂಡು ಇವಾಗ ಬೇಯಿಸ್ತಾ ಇದ್ದೀನಿ. ಇನ್ನು ಗೊತ್ತಲ್ಲ, ಏನು ಕೈಗೆ ಸಿಗ್ತಾಯಿಲ್ಲ, ಬೇಗ ಬೇಗ ಅರ್ಜೆಂಟಲ್ಲಿ. ಇನ್ನು ಹಿಂಗೆ ಚಾಕಿತ್ತು, ಚಾಕದೆಲ್ಲ ತಿರುವಾಕ್ತಾಯಿದ್ದೀನಿ. ಸ್ವಿಚ್ಚಿನ್ಕೆ ಬಂದುಬಿಟ್ಟು ಚಿಕ್ಕಮ್ಮರ ಮನೆಯಲ್ಲ ಐತೆ. ಮೊನ್ನೆ ತೊಗೊ ಅಲ್ಲೂ ಮೊನ್ನೆ ಹೋಗಿರೋ ಅವ್ರ ಮನೆಗೆ ನಾನು ತೊಗೊಂಬಂದಿಲ್ಲ, ಚಿಕ್ಕಮ್ಮನೂ ತಂದು ಕೊಟ್ಟಿಲ್ಲ, ಹಂಗಾಗ್ಬಿಟ್ಟಿದೆ. ಇನ್ನು ಚಿಕ್ಕಮ್ಮ ಕೆಲ್ಸಕ್ಕೆ ಹೋಗಿದ್ರು, ಚಿಕ್ಕಪ್ಪ ಕೂಡ ಇರಲಿಲ್ಲ.
ನನ್ನ ತಂಗಿ ಅವ್ರದ್ದು ಮೆಕ್ಕೆಜೋಳ ತುಂಬ್ತಾರೆ ಅಂತ ಹೇಳಿದರು ತೋಟದಲ್ಲಿ, ಅವ್ರ ತೋಟಕ್ಕೆ ಹೋಗಿದ್ರು. ಇನ್ನು ಇರಲಿಲ್ಲ, ಇನ್ನು ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನೆ ಚಾಕುದೆಲ್ಲ ತಿರುವಾಕ್ತಾಯಿದ್ದೀನಿ. ಏನು ಅನ್ಕೋಬೇಡಿ, ಏನಪ್ಪ ಇಷ್ಟು ಈ ಥರ ಎಲ್ಲ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಎಲ್ಲ ಹೆಣ್ಮಕ್ಳು ಅಷ್ಟೇ, ಅರ್ಜೆಂಟ್ಗೆ ಏನು ಸಿಗಲಿಲ್ಲ ಅಂದರೆ ಕೆಲವ್ರು ಕೈಯೆಲ್ಲ ತಿರುವು ತಿರುಗ್ಸಾಕ್ತಾ ಇರ್ತಾರೆ. ಎಷ್ಟೋ ಜನ ನಾನು ಅಬ್ಸರ್ವ್ ಮಾಡಿದ್ದೀನಿ, ಹಳ್ಳಿ ಕಡೆ ಅಷ್ಟೇ, ಒಂದು ಕಡೆ ಬೇರೆ ಕೆಲಸ ಮಾಡ್ಕೊತಿರ್ತಾರೆ, ಒಂದು ಕಡೆ ಚಪಾತಿ ಬೇಯಿಸ್ತಾ ಇರ್ತಾರೆ. ಬಟ್ ಅದೇ ಬೇಕು ಇದೇ ಬೇಕಂತ ಯೋಚನೆ ಮಾಡಲ್ಲ. ಕೆಲವರಂತೂ ಕೈಯಲ್ಲೇ ತಿರುಗಿಸಿ ತಿರುಗಿಸಿ ಹಾಕ್ತಾ ಇರ್ತಾರೆ, ಕೆಲಸ ಮಾಡ್ಕೊತಾನೆ ಇರ್ತಾರೆ. ಅವೆಲ್ಲ ಕಾಮನ್ನು. ಮತ್ತು ಏನು ಅನ್ಕೊ ಮತ್ತೇನಾದರೂ ಅಂದ್ಕೊಬಿಡ್ತೀರಂತ ಮುಂಚೆನೇ ಹೇಳ್ತಾ ಇರ್ತೀನಿ. ಮತ್ತು ಸ್ವಲ್ಪ ಗಡಿಬಿಡಿ ಅಂದ್ರೇ ಹೆಣ್ಮಕ್ಳದ್ದು ಅಷ್ಟೆಲ್ಲ, ಸ್ವಲ್ಪ ಬೇಗ ಕೆಲಸ ಆಗಬೇಕಂದ್ರೆ ಯಾ ಏನರಲ್ಲಾದರೂ ಅದು ಅಡ್ಜಸ್ಟ್ ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳೇ ಬಿಡಬೇಕು. ಇನ್ನು ಚಪಾತಿ ಕೂಡ ನೋಡ್ತಾ ಇರ್ಬೋದು, ಸ್ವಲ್ಪ ಅಗಲವಾಗಿ ಉಜ್ಜಿಬಿಟ್ಟು ಇನ್ನು ಬೇಯಿಸ್ತಾ ಇದ್ದೀನಿ. ಎಣ್ಣೆ ಕೂಡ ಲೈಟಾಗಿ ಹಾಕ್ತಾಯಿದ್ದೀನಿ. ಎಣ್ಣೆ ಕೂಡ ಸ್ವಲ್ಪನೇ ಇದ್ದಿದ್ದು ಖಾಲಿ ಆಗಿತ್ತು. ಮತ್ತು ಸ್ವಲ್ಪ ಇರಲಿ ಏನಕ್ಕಾದರೂ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅದರೆಲ್ಲ ಸ್ವಲ್ಪ ಇರೋದ್ರಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಹಚ್ಚಿ ಇವಾಗ ಚಪಾತಿ ಬೇಯಿಸ್ಕೊತಾ ಇದ್ದೀನಿ. ಚಪಾತಿ ಮಾತ್ರ ತುಂಬ ಸಾಫ್ಟಾಗಿ ಬಂದಿತ್ತು, ಚೆನ್ನಾಗಿತ್ತು ಚಪಾತಿ ಕೂಡ. ಅಷ್ಟರಲ್ಲಿ ಚಿಕ್ಕಮ್ಮ ಕೂಡ ಬಂದರು. ಚಿಕ್ಕಮ್ಮ ಕಡಲೆಕಾಯಿ ಕೀಳೋಕೆ ಹೋಗಿದ್ರು, ಬೇಗನೆ ಬಂದರು. ಒಂದು ಹನ್ನೆರಡುವರೆಗೆ ಹಂಗೆ ಬಂದುಬಿಟ್ರು. ಹನ್ನೆರಡುವರೆ ಕೂಡ ಆಗಿಲ್ಲ ಸರ್, ಒಂದು ಹನ್ನೆರಡು ಕಾಲಿಗೆ ಹಂಗೆ ಬಂದುಬಿಟ್ರು. ಒಪ್ಪಂದ ತೊಗೊಂಡಿದ್ರಂತೆ, ಬೇಗ ಕಿತ್ಬಿಟ್ಟು ಬಂದಿದ್ದರು. ಇನ್ನು ಬಂದ ತಕ್ಷಣವೇ ಒಂದು ಪರಂಗಿ ಹಣ್ಣು ಇತ್ತು, ಹಂಗೆ ಒಂದು ಸ್ವಲ್ಪ ಕಟ್ ಮಾಡಿ ತಿಂದ್ಬಿಟ್ಟು ಹಂಗೆ ಒಂದು ಸ್ವಲ್ಪ ಎತ್ತಿಟ್ಟಿದ್ದೆ ಫ್ರಿಜ್ಜಲ್ಲಿ. ಇನ್ನು ಚಿಕ್ಕಮ್ಮ ಬಂದ ತಕ್ಷಣ ಕೇಳಿದರು, ಪರಂಗಿ ಹಣ್ಣಿದ್ರೆ ಕಟ್ ಮಾಡಿಕೊಡಮ್ಮ ಅಂತ ಹೇಳಿ. ಅವ್ರು ಈ ಥರ ಎಲ್ಲ ಕೇಳಿಲ್ಲ, ನಾನೇ ಪಾಪ ಅಂದರೆ ಸ್ವಲ್ಪ ಸುಸ್ತಾಗಿ ಬಂದಿದ್ದಾರೆ, ಈ ಥರ ತಿನ್ನಲಿ ಅಂತೇಳ್ಬಿಟ್ಟು ಕಟ್ ಮಾಡ್ಕೊಂಡೋಗಿ ಕೊಟ್ಟೆ ನೋಡೋಣ ಅಂತೇಳ್ಬಿಟ್ಟು, ನೀನು ಹಿಂಗೆಲ್ಲ ತಗೊಂಡು ಕೊಟ್ಟಿದೆಯಲ್ಲ ಅಂತ ಅಂದರು. ಏನು ಆಗೋದಿಲ್ಲ ತಿನ್ನು ಚಿಕ್ಕಮ್ಮ ಅಂತಂದೆ. ಅವ್ರಿಗೆ ಗೊತ್ತಲ್ಲ ಹಳ್ಳಿ ಕಡೆ ಹೆಂಗೆ ಏನಂತೇಳ್ಬಿಟ್ಟು ಈ ಥರ ಎಲ್ಲ ಅವ್ರು ಯಾರು ಇಷ್ಟಪಡಲ್ಲ, ಸುಮ್ಮನೆ ಕೈಯಲ್ಲೇ ಇಟ್ಕೊಂಡು ಸುಮ್ಮನೆ ತಿಂತಾ ಇರ್ತಾರೆ. ಮತ್ತು ಅವಾಗ ತಾನೇ ಪ್ರೇಮ್ ಕಹಾನಿ ಫಿಲಮ್ ಹಾಕಿದ್ರು. ಇನ್ನು ಅವಾಗ ತಾನೇ ಸ್ಟಾರ್ಟಿಂಗ್ ಹೆಸರೆಲ್ಲ ತೋರಿಸ್ಬಿಟ್ಟು ಇವಾಗ ಫಸ್ಟಿಗೆ ಇದು ನಾನು ಹೋಗ್ಬೇಕಾದ್ರೆ ಸಾಂಗ್ ಬರ್ತಾಯಿತ್ತು. ಇನ್ನು ಹೀರೋಯಿನ್ ಬರೋ ಸಾಂಗ್ ಅನಿಸುತ್ತೆ, ಇದು ಫಸ್ಟ್ನೇ ಸಾಂಗ್ ಅನಿಸುತ್ತೆ ಬರ್ತಾಯಿತ್ತು. ನಮ್ಮ ಚಿಕ್ಕಮ್ಮನಿಗೆ ಬಂದು ಅಜಯ್ ರಾವ್ ಅಂದರೆ ತುಂಬ ಇಷ್ಟ. ಒಂದು ಸತಿ ಫಸ್ಟ್ನೇ ಸತಿ ಅವರು ಟಾಕೀಸ್ಗೆ ಹೋಗಿ ತಾಜ್ ಮಹಲ್ ಫಿಲಮ್ ನೋಡಿದ್ದಾರೆ. ಏನಕ್ಕೋ ಹೋಗಿದ್ರು, ನಾಯಕನಟ್ಟಿಗೆ ಹೋಗಿದ್ರು, ಜಾ ಜಾತ್ರೆಗೆಲ್ಲ ಹಿಂಗೆ ದೇವಸ್ಥಾನಕ್ಕಂತೂ ಹೋಗ್ಬಿಟ್ಟು ನೈಟ್ ಹೊತ್ತು ಫಿಲಮ್ಗೆಲ್ಲ ಹೋಗಿದ್ರಂತೆ. ಅಲ್ಲಿ ದೇವಸ್ಥಾನಕ್ಕೆ ಹೋಗಿರೋರೆಲ್ಲ ಫಿಲಮ್ಗೆ ಹೋಗಿದ್ರಂತೆ. ಅವತ್ತು ತಾಜ್ ಮಹಲ್ ಫಿಲಮ್ ಹಾಕಿದ್ದಾರೆ. ಆವತ್ತೆಲ್ಲ ಸುಮ್ಮನೆ ಗೊತ್ತಲ್ಲ, ಹಳ್ಳಿ ಹೆಣ್ಮಕ್ಳಂದ್ರೆ ಸ್ವಲ್ಪ ಹಿಂದಿನ ಕಾಲದವ್ರಂದರೆ ಏನೋ ಸ್ವಲ್ಪ ಗೋಳು ಇಲ್ಲ ಸ್ವಲ್ಪ ತುಂಬ ಫೀಲಿಂಗು ಅಳೋದೇನಾದರೂ ಸೆಂಟಿಮೆಂಟ್ ಬಂದುಬಿಟ್ರಂತೂ ಎಷ್ಟು ಅಳ್ತಾ ಇರ್ತಾರೆ. ಇನ್ನು ಆ ಫಿಲಮ್ ನೋಡಿಕೊಂಡು ಎಲ್ಲರೂ ಕೂಡ ತುಂಬ ಹತ್ಬಿಟ್ಟಿದ್ರಂತೆ. ಅದು ಯಾವಾಗಲೂ ಹೇಳ್ತಾ ಇರ್ತಾರೆ, ಆ ಅಜಯ್ ರಾವ್ ಫಿಲಮ್ ಅಂದರೆ ಸಾಕು ಅಮ್ಮ ನೋಡೋಕ್ಕಾಗಲ್ಲಮ್ಮ ನನಗೆ, ಬರೇ ಗೋಳು ಅಂದರೆ ಗೋಳು ಅಂತ ಅಂತ ಇರುತ್ತೆ. ಹೆಂಗೋ ಅದು ಪ್ರೇಮ್ ಕಹಾನಿ ಕೂಡ ಬಂತಲ್ಲ, ಅದು ಕೂಡ ಸ್ವಲ್ಪ ಸ್ಟೋರಿ ಚೆನ್ನಾಗಿತ್ತಲ್ಲ, ನೋಡಿದೆ ಹಾಕ್ಕೊಟ್ಟಿದ್ದೆ, ನೋಡಮ್ಮ ನಿಮ್ಮ ಹೀರೋದು ಫಿಲಮ್ ಬಂತಂತೇಳಿ. ಸರಿ ಅಮ್ಮ ಇದನ್ನ ಯಾಕೆ ಇಕ್ತೀಯಮ್ಮ, ನನ್ನ ಕೈಲಿ ನೋಡೋದಕ್ಕಾಗೋದಿಲ್ಲ ಅಂತಂದರು. ನಾ ಇದು ಇದು ಇಲ್ಲ ಸ್ಟಾರ್ಟಿಂಗ್ ಚೆನ್ನಾಗಿದೆ, ಆಮೇಲೆ ಸ್ವಲ್ಪ ಸೆಂಟ್ರಲ್ಲಿ ಮತ್ತು ಲಾಸ್ಟಲ್ಲಿ ಸ್ವಲ್ಪ ಗೋಳಿದೆ, ಏನಾಗಲ್ಲ ನೋಡು ಅಂತ ಹೇಳ್ಬಿಟ್ಟು ಚಿಕ್ಕಮ್ಮನಿಗೆ ಹಾಕ್ಕೊಟ್ಟು ಇನ್ನು ಪರಂಗಿ ಹಣ್ಣು ಸ್ವಲ್ಪ ಕಟ್ ಮಾಡ್ಕೊಂಡೋಗಿ ಕೊಟ್ಟು ಬಂದೆ. ಕೊಟ್ಟು ಬಂದು ಇವಾಗ ನಾನು ಕೂಡ ಅಷ್ಟೇ ಸ್ವಲ್ಪ ಮಿಕ್ಕಿತ್ತು, ಅದನ್ನು ಕೂಡ ಕಟ್ ಮಾಡ್ಕೊಂಡು ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ.
ಸ್ವೀಟಾಗಿತ್ತು. ಇನ್ನು ಮಾವ ಕಿತ್ಕೊಬಂದು ಕೊಟ್ಟಿದ್ರು. ನಮಗಂತೂ ಇಲ್ಲೆಲ್ಲ ಚೆನ್ನಾಗಿ ಸಿಗುತ್ತೆ ಪರಂಗಿ ಹಣ್ಣು ಮತ್ತು ಇದು ಕರ್ಬೂಜಿ ಹಣ್ಣು. ಇವಾಗ ಇನ್ನು ದಾಳಿಂಬ್ರೆ ಕೂಡ ಹಾಕಿದ್ದಾರೆ, ದಾಳಿಂಬ್ರೆನೂ ಕೂಡ ಇನ್ಮೇಲೆ ಸಿಗುತ್ತೆ ನೆಕ್ಸ್ಟು, ಸಿಗ್ತಾನೆ ಇರುತ್ತೆ ಹಣ್ಣು, ಏನಿದಿಲ್ಲ. ಇನ್ನು ಇವಾಗ ಬೇ ಬೇಸಿಗೆ ಕಾಲ ಬೇರೆ ಅಲ್ವಾ, ಪರಂಗಿ ಹಣ್ಣು ಸ್ವಲ್ಪ ಜ್ವರ ಪರ ಇದ್ರಂತೂ ತುಂಬ ಒಳ್ಳೆಯದು. ಇನ್ನು ನನಗೂ ಕೂಡ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿರೋದ್ರಿಂದ ಸ್ವಲ್ಪ ಜ್ವರ ಕೂಡ ಇದೆ, ಒಳ ಜ್ವರ ಇಲ್ಲಿ ಅಂತ ಹೇಳ್ಬಿಟ್ಟು ತಿಂತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಏನಿಲ್ಲ, ಲೈಟಾಗಿ ತಿಂತೀನಿ. ಅದನ್ನು ಸ್ವಲ್ಪ ಓವರಾಗಿ ಏನು ಕೂಡ ತಿನ್ನೋದಕ್ಕೆ ಹೋಗಲ್ಲ ಇತ್ತೀಚೆಗೆ ಅಂತೂ ನಾನು. ಇನ್ನು ತಿಂದ ತಕ್ಷಣ ನಾ ಬೇರೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಸಂಜೆ ಆಯಿತು. ಆ ಸಂಜೆ ಆದ ತಕ್ಷಣ ಸ್ವಲ್ಪ ಬಟ್ಟೆ ಇದ್ವು, ಬಟ್ಟೆ ಎಲ್ಲ ನಮ್ಮ ಮನೆಯವರು ಊರಿಗೆ ಹೋಗಿದ್ರಲ್ವ, ಅವೆಲ್ಲ ಒಗೆದ್ಬಿಟ್ಟು ಸುಮ್ಮನೆ ಎಲ್ಲಂದ್ರೆಲ್ಲ ಇಟ್ಬಿಟ್ಟಿದ್ದೆ ಫೋಲ್ಡ್ ಮಾಡಿ. ಅದಕ್ಕೆ ನೀಟಾಗಿ ಎತ್ತಿಟ್ಬಿಡೋಣ, ಮತ್ತು ಅವ್ರು ಬರೋಷ್ಟೊತ್ತಿಗೆ ಇನ್ನೂ ಒಂದು ನಾವೇ ಹೋಗಬೇಕು, ಇನ್ನು ಅವ್ರು ಬರೋದು ಇನ್ನೊಂದು ಎರಡು ತಿಂಗ್ಳಂಗೆ ಲೇಟ್ ಆಗುತ್ತೆ. ಇನ್ನು ನಾವು ಹೋದರೆ ತೊಗೊಂಡು ಹೋಗ್ತೀನಿ, ಇಲ್ಲ ಅಂತಂದರೆ ಇಲ್ಲೇ ಕಬೋರ್ಡಲ್ಲಿ ಎತ್ತಿಟ್ಬಿಡೋಣ, ಸುಮ್ಮನೆ ಎಲ್ಲ ಕಡಲಿದ್ರೆ ಧೂಳಾಗುತ್ತೆ ಅಂತ ಹೇಳಿ ಇವಾಗೆಲ್ಲ ಸ್ವಲ್ಪ ನೀಟಾಗಿ ಬಟ್ಟೆ ಎಲ್ಲ ತೆಗಿತಾ ಇದ್ದೀನಿ. ತೆಗ್ದುಬಿಟ್ಟು ಅವ್ರ ಬಟ್ಟೆ ಎಲ್ಲ ಕಬೋರ್ಡಲ್ಲಿ ಇಡೋಣ ಒಳಗಡೆ ಅಂತ ಹೇಳ್ಬಿಟ್ಟು, ದಿವಾನ್ ಕಾಟ್ ಇದೆ ಅಲ್ವಾ, ದಿವಾನ್ ಕಾಟ್ ಒಳಗೆ ಇಟ್ಬಿಡೋಣ ಅಂತ ಹೇಳಿ ಅವರವೆಲ್ಲ ತೆಗಿತಾ ಇದ್ದೀನಿ ಈಗ ಬಟ್ಟೆ ನಾನು. ಹಾಗೇನೆ ನಮ್ಮ ವೀವರ್ಸು ಒಬ್ಬರು ಕಮೆಂಟ್ ಮಾಡಿದರು, ಅಂದರೆ ಮಂಗಳವಾರ ಇವತ್ತೇ ಮತ್ತು ಬರ್ಡೇ ಇದೆ, ನಮ್ಮ ಮನೆಯವ್ರದ್ದು ವಿಶ್ ಮಾಡಿ ಅಕ್ಕ ಅಂತೇಳ್ಬಿಟ್ಟು ಕಮೆಂಟ್ ಮಾಡಿದರು. ಹುಟ್ಟುಹಬ್ಬದ ಶುಭಾಶಯಗಳು ಆನಂದಣ್ಣ, ನಿಮಗೆ ಆ ದೇವರು ಆಯಸ್ಸು ಆರೋಗ್ಯ ಐಶ್ವರ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ, ನೂರು ಕಾಲ ಚೆನ್ನಾಗಿ ಖುಷಿ ಖುಷಿಯಾಗಿರಲಿ ಅಂತೇಳ್ಬಿಟ್ಟು ಮನಸ್ಪೂರ್ವಕವಾಗಿ ನಾನು ಆ ದೇವ್ರ ಹತ್ರ ಕೇಳ್ಕೊಳ್ತೀನಿ. ಚೆನ್ನಾಗಿರಿ ಲೈಫಲ್ಲಿ, ಖುಷಿಯಾಗಿರಿ ಅಂತ ನನ್ನ ಕಡೆಯಿಂದ ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು. ನೆಕ್ಸ್ಟು ಆಯಿತು, ಇದು ಬಂದು ಮತ್ತೆ ನೈಟು. ಇನ್ನು ಅಡುಗೆ ಬಂದುಬಿಟ್ಟು ಮಧ್ಯಾಹ್ನದ ಚಪಾತಿದೆಲ್ಲ ಇತ್ತಲ್ವ, ಇನ್ನು ಅಡುಗೆ ಏನು ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ನಮ್ಮ ಅಕ್ಕ ಬಂದು ದೋಸೆ ಮಾಡಿದರು, ನಮ್ಮ ಅಕ್ಕ ದೋಸೆ ಮತ್ತು ಸಾಂಬಾರು ಮಾಡಿದರು, ಸಾಂಬಾರು ಅದೆಲ್ಲ ಕಟ್ ಕಳಿಸಿದ್ರು. ಇನ್ನು ಅದು ಮತ್ತು ಚಪಾತಿ ಮತ್ತು ಅನ್ನ ಪಲ್ಯ ಚಟ್ನಿ ಎಲ್ಲ ಕೂಡ ಇತ್ತು. ಅದು ಎಲ್ಲ ನಾನು ನಮ್ಮ ಅಣ್ಣ ಅಡ್ಜಸ್ಟ್ ಮಾಡ್ಕೊಂಡು ಊಟ ಮಾಡಿದ್ವಿ. ಆಮೇಲೆ ಇದು ನೈಟ್ ಬಂದುಬಿಟ್ಟು ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ನಾಳೆ ಮಂಗಳವಾರ ಅಲ್ವಾ, ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡೋದಕ್ಕೂ ಆಗೋದಿಲ್ಲ ಅಂತ ಹೇಳಿ ಧೂಳೆಲ್ಲ ತೆಗಿಯೋದಕ್ಕಾಗಲ್ಲ. ಮಂಗಳವಾರ ನಾನೇನು ಧೂಳು ತೆಗಿಯಲ್ಲ. ಇನ್ನು ಅದಕ್ಕೆ ಸ್ವಲ್ಪ ನೈಟೆಲ್ಲ ಕ್ಲೀನ್ ಮಾಡಿಕೊಂಡೆ, ಧೂಳಿದ್ದದೆಲ್ಲ ಸ್ವಲ್ಪ ಧೂಳು ತಗೊಂಡು ಕ್ಲೀನ್ ಮಾಡಿದೆ. ಇನ್ನು ನಾಳೆ ಬೆಳಗ್ಗೆ ಎದ್ಬಿಟ್ಟು ನೆಲ ಎಲ್ಲ ಒರೆಸ್ಬಿಡೋಣ ಅಂತ ಹೇಳಿ ಸ್ವಲ್ಪ ಕೆಲಸ ಎಲ್ಲ ಮಾಡಿಕೊಂಡೆ. ಟೈಮ್ ಬಂದು ಆಗಲೇ ಒಂದು ಒಂಬತ್ತು ಗಂಟೆ ಆಗಿತ್ತು ಅನ್ಸುತ್ತೆ, ಒಂಬತ್ತು ಗಂಟೆ ಒಂಬತ್ತು ಕಾಲಾಗಿತ್ತು. ಆವಾಗ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಕೆಲಸ ಮಾಡಿಕೊಂಡೆ. ಇವು ನೋಡ್ತಾ ಇರ್ಬೋದು ಪಾತ್ರೆ, ಇವು ಪಾತ್ರೆ ನಾನು ತೊಳಿಲಿಲ್ಲ, ಹಂಗೆ ಎತ್ತಿಟ್ಟಿದ್ದೀನಿ ಬೆಳಗ್ಗೆ ತೊಳೆಯೋಣ ಅಂತ ಹೇಳಿ. ಹಂಗೇನೆ ಒಂದೊಂದು ಸತಿ ಆದರೂ ಕೂಡ ನಾನು ಏನಾದರೂ ಮಿಸ್ಸಾಗಿ ಪಾತ್ರೆ ಉಳ್ಕೊಂಡು ಅಂದರೆ ಒಳಗಡೆ ಇಡಲ್ಲ, ಎಂಜಲು ಪಾತ್ರೆ ಎಲ್ಲ ಒಳಗಡೆ ಇಡಲ್ಲ, ತೊಗೊಂಡೋಗಿ ಹೊರಗೆ ಇಡ್ತೀನಿ. ಹೊರಗಿಟ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಅವೆಲ್ಲ ತೊಳೆದ್ಬಿಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಚಿಕ್ಕಮ್ಮ ನಾವು ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಮಂಡಕ್ಕಿ ಕೂಡ ಹಂಗೆ ಇದ್ವು. ಅವನ್ನ ಇವಾಗ ಪ್ರಸಾದ ಅಂತೇಳ್ಬಿಟ್ಟು ತಿನ್ಕೊಂಡು ಕೂತ್ಕೊಂಡಿದ್ವಿ ನಾನು ಚಿಕ್ಕಮ್ಮ.